ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಎಲ್ಲರೂ ಕೂಡ ಯುಗಾದಿ ಹಬ್ಬವನ್ನ ತುಂಬಾನೇ ಸಂಭ್ರಮದಿಂದ ಆಚರಿಸಿರ್ತೀರ. ನೂರಾರು ಜನ ಶುಭಾಶಯಗಳನ್ನ ಕೂಡ ಕಳಿಸಿದ್ದೀರಾ. ಎಲ್ರಿಗೂ ಕೂಡ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಂತೂ ತುಂಬಾನೇ ಒಳ್ಳೆ ಮಾಹಿತಿ ತುಂಬಿದೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಸಾಕಷ್ಟು ಜನ ನಾನಾ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ. ಚಿಕ್ಕ ಮಕ್ಕಳು ತುಂಬಾನೇ ಹಠ ಮಾಡೋದು, ಚಂಡಿ ಹಿಡಿಯೋದು, ಪದೇ ಪದೇ ಆರೋಗ್ಯ ಸಮಸ್ಯೆ ಕಾಡುವಂಥದ್ದು, ನಿದ್ರೆ ಮಾಡೋದಿಲ್ಲ, ನಿದ್ರೆಯಲ್ಲಿ ಬೆಚ್ಚು ಬೀಳೋದು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಸರಿಯಾಗಿ ಊಟ ಮಾಡೋದಿಲ್ಲ, ಮಕ್ಕಳಿಗೆ ಒಂದು ದೃಷ್ಟಿ ತಾಕ್ಬೋದು. ಅಥವಾ ನಮ್ ಕಡೆ ಕೆಲವೊಂದು ಹೇಳ್ತಾರೆ ಅಂದ್ರೆ ಸಮ ತಿಂಗಳು ಅಂತ. ಆ, ತುಂಬಾ ಎಳೆ ಮಕ್ಕಳಾದ್ರೆ ಎರಡು ತಿಂಗಳು, ನಾಲ್ಕು, ಆರು, ಎಂಟು ಈ ರೀತಿ. ಇನ್ನು ಸ್ವಲ್ಪ ಬೆಳೆಯೋ ಮಕ್ಕಳಾದ್ರೆ ಎರಡು ವರ್ಷ, ನಾಲ್ಕು ವರ್ಷ, ಆರು ವರ್ಷ, ಹೀಗೆ ಹದಿನಾರು ವರ್ಷದವರೆಗೂ ಕೂಡ ಲೆಕ್ಕ ತಗೊಳ್ತಾರೆ. ಈ ರೀತಿ ಸಮ ತಿಂಗಳು ಸಮ ವರ್ಷಗಳಲ್ಲಿ ಸಾಮಾನ್ಯವಾಗಿ ಮಕ್ಕಳು ತುಂಬಾನೇ ಹುಷಾರ್ ತಪ್ಪೋದಂತೂ ಸಾಮಾನ್ಯ. ಹಾಗಾಗಿ ಇಂಥ ಸಮಯಗಳಲ್ಲಿ ಯಾವ ರೀತಿ ಪರಿಹಾರಗಳನ್ನ ಮಾಡ್ಕೋಬೇಕು. ಅಷ್ಟೇ ಅಲ್ಲ ಸ್ನೇಹಿತರೆ, ನಾನಾ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ರಿ. ಹಣಕಾಸಿಂದಾಗಿರ್ಬಹುದು, ಕೆಲವೊಬ್ರು ಗೌರ್ಮೆಂಟ್ ಜಾಬ್ ಸಲುವಾಗಿ, ಮತ್ತೆ ಮನೆಯಲ್ಲಿ ಗಂಡ ಹೆಂಡತಿ ಹೊಂದಾಣಿಕೆ ಇಲ್ಲ, ಎಷ್ಟೇ ದುಡಿದ್ರು ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಹೀಗೆ ನಾನಾ ರೀತಿ ಸಮಸ್ಯೆಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ರಿ, ಕಾಮೆಂಟ್ಸ್ ಮಾಡ್ತಾನೆ ಇದ್ರಿ. ಇವತ್ತು ಈ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಒಂದೇ ದೇವಸ್ಥಾನದಲ್ಲಿ ಪರಿಹಾರ, ಅದು ಹೆಚ್ಚಿಗೆ ಖರ್ಚು ಇಲ್ದಾಗೆ. ಈ ಒಂದು ಆ, ದೇವಸ್ಥಾನದ ಬಗ್ಗೆ ಹಿಂದೆ ಕೂಡ ನಾನು ಒಂದು ವಿಡಿಯೋ ಮಾಡಿ ಶೇರ್ ಮಾಡ್ಕೊಂಡಿದ್ದೆ. ಇವತ್ತಿನ ವಿಡಿಯೋದಲ್ಲೂ ಕೂಡ ಅದೇ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಬೆಂಗಳೂರಿನಲ್ಲೇ ಇರುವಂತ ದೇವಸ್ಥಾನ, Kalasipalya bus stop, Victoria hospital ಪ್ರತಿಯೊಬ್ಬರಿಗೂ ಕೂಡ ಗೊತ್ತೇ ಇರುತ್ತೆ. ಆ ಸರೌಂಡಿಂಗ್ ಅಲ್ಲೇ ಇರುವಂತ ದೇವಸ್ಥಾನ ಕಲಾಸಿಪಾಳ್ಯ ಬಸ್ ಸ್ಟಾಪ್ ಎದುರುಗಡೆನೆ ಈ ದೇವಸ್ಥಾನ ಇದೆ. ತುಂಬಾ ಹುಡ್ಕೋ ಹಾಗೆ ಇಲ್ವೇ ಇಲ್ಲ. ಕೆ ಆರ್ ಮಾರ್ಕೆಟ್ ಹತ್ರ ಬಂದು ಅಲ್ಲಿ ಯಾರನ್ನೇ ಕೇಳಿದ್ರು ಕೂಡ ದೇವಸ್ಥಾನದ ಹತ್ರ ಕರ್ಕೊಂಡ್ ಬಂದ್ಬಿಡ್ತಾರೆ. ಶ್ರೀ ಜಲಕಂಠೇಶ್ವರ ಸ್ವಾಮಿ ದೇವಸ್ಥಾನ. ನೀವು ಗೂಗಲ್ನಲ್ಲಿ ಕೂಡ ಸರ್ಚ್ ಮಾಡ್ಬೋದು. ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಸಾಕಷ್ಟು ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಆದ್ರೆ ನಿಜಕ್ಕೂ ಹೇಳ್ಬೇಕು ಅಂದ್ರೆ ಅಪರೂಪದಲ್ಲೇ ಅಪರೂಪವಾದ ದೇವಸ್ಥಾನ ಅಂತಾನೆ ಹೇಳ್ಬೋದು. ತುಂಬಾನೇ ಪುರಾತನವಾದಂಥ ದೇವಸ್ಥಾನ, ತುಂಬಾನೇ ಶಕ್ತಿ ಇರುವಂತ ದೇವಸ್ಥಾನ. ನಾನು ಕೂಡ ಐದು ವಾರದಿಂದ ಹೋಗ್ತಾ ಇದ್ದೀನಿ ಈ ದೇವಸ್ಥಾನಕ್ಕೆ. ಪ್ರತಿ ಭಾನುವಾರ ಅಷ್ಟಮಿ ದಿನದಿಂದ ಶುರು ಮಾಡಿ ಪ್ರತಿ ಭಾನುವಾರ ಹೋಗ್ತಾ ಇದ್ದೀನಿ. ಒಂಬತ್ತು ವಾರ ಹೋಗ್ಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಅಥವಾ ಒಂಬತ್ತುವರೆಗೆ ನಾನು ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಈಗ ಐದು ವಾರ ಆಗಿದೆ, ಇನ್ನು ನಾಲ್ಕು ವಾರ ನಾನು ಈ ದೇವಸ್ಥಾನಕ್ಕೆ ಹೋಗ್ಬೇಕು. ಹಾಗಾಗಿ ನನ್ನ ಸ್ವಂತ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಕಡಿಮೆ ಖರ್ಚಿನಲ್ಲಿ, ಅಂದ್ರೆ ಕೆಲವು ದೇವಸ್ಥಾನಗಳಿಗೆ ಹೋದಾಗ ನಮ್ ಸಮಸ್ಯೆಗಳೇನಾದ್ರೂ ಹೇಳ್ಕೊಂಡ್ರೆ ಈ ಪೂಜೆ ಮಾಡಿಸಿ, ಆ ಪೂಜೆ ಮಾಡಿಸಿ, ಇಷ್ಟು ಖರ್ಚಾಗತ್ತೆ, ಅಷ್ಟು ಖರ್ಚಾಗತ್ತೆ ಹೇಳ್ತಾನೆ ಇರ್ತಾರೆ ಅಲ್ವಾ. ನಮ್ ಕಷ್ಟಗಳ ಪರಿಹಾರ ಆಗ್ಬೇಕು ಅಂದ್ರೆ ಒಂದು ನಾವು ಮನೆಯಲ್ಲೇ ಯಾವ್ದಾದ್ರೂ ಪೂಜೆ ವ್ರತಗಳನ್ನ ಮಾಡ್ಬೇಕು, ಅಥವಾ ದೇವಸ್ಥಾನಗಳಲ್ಲಿ ಯಾವ್ದಾದ್ರೂ ಅನುಷ್ಠಾನವನ್ನ ಮಾಡ್ಬೇಕು, ಈ ರೀತಿ ಪರಿಹಾರ ಪೂಜೆಗಳನ್ನ ಮಾಡಿಸ್ಕೋಬೇಕು. ಆದ್ರೆ ಇದ್ಯಾವುದು ಇಲ್ಲದೆ ಒಂದು ದೀಪಾರಾಧನೆ ಮುಖಾಂತರ ಅಥವಾ ಕೆಲವೊಂದು ಸಮಸ್ಯೆಗಳಿಗೆ ಅಲ್ಲಿರುವಂತ ಅರ್ಚಕರೇ ಹೇಳ್ತಾರೆ ಯಾವ ರೀತಿ ನಾವು ಪರಿಹಾರ ಮಾಡ್ಕೋಬಹುದು ಅಂತ.
ಕೆಲವೊಂದು ಸಮಸ್ಯೆಗಳು ಕಡಿಮೆ ಇತ್ತು ಅಂದ್ರೆ, ಅಂದ್ರೆ ಸಮಸ್ಯೆ ಚಿಕ್ಕದಾಗಿತ್ತು ಅಂದ್ರೆ ಒಂದೇ ದಿನದ ಪೂಜೆ ಸಾಕು ಅಂತ ಹೇಳ್ತಾರೆ. ಅಥವಾ ಏನಾದ್ರೂ ನಮ್ಮ ಸಮಸ್ಯೆಗಳು ದೊಡ್ಡದಾಗಿತ್ತು ಅಂದ್ರೆ ಮೂರು ವಾರ, ಐದು ವಾರ ಅಥವಾ ತಿಂಗಳಿಗೆ ಒಂದು ಸಲ ಈ ರೀತಿ ಅವರು ಸರಳವಾದಂಥ ಪೂಜೆನ ಹೇಳ್ತಾರೆ. ಅದರಲ್ಲಿ ಒಂದು, ಮಕ್ಕಳು ತುಂಬಾನೇ ಹಠ ಮಾಡ್ತಾರೆ ಅಂತ ಕೇಳಿದ್ರಿ. ಅದ್ರ ಜೊತೆಗೆ ಆ, ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಅಥವಾ ಮನೆ ಕಟ್ತಾ ಇದ್ದೀರಾ, ಕಟ್ಟಕ್ ಶುರು ಮಾಡ್ಬೇಕು, ಅರ್ಧದಲ್ಲೇ ಕಟ್ಟಿ ನಿಂತು ಹೋಗಿದೆ, ಅಥವಾ ಯಾವುದೇ ಒಂದು ಕೆಲಸ ಕಾರ್ಯ ತುಂಬಾ ನಿಧಾನ ಆಗ್ತಾ ಇದೆ ಅಂತ ಅನ್ನೋರು ಕಾಲಭೈರವೇಶ್ವರನಿಗೆ ದೀಪಾರಾಧನೆ ಮಾಡ್ಬೇಕು ಅಥವಾ ದರ್ಶನ ಮಾಡ್ಬೇಕು, ಕಾಲಭೈರವ ಅಷ್ಟಕ ಓದ್ಕೋಬೇಕು ಅಂತ ಹೇಳಿ ನಾನು ಈ ಹಿಂದೆ ಕೂಡ ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡಿದ್ದೆ. ಇಲ್ಲಿ ಕಾಲಭೈರವೇಶ್ವರನ ಪೂಜೆ ತುಂಬಾನೇ ವಿಶೇಷ ಅಂತಾನೆ ಹೇಳ್ಬೋದು. ಪ್ರತಿಯೊಂದನ್ನು ಕೂಡ ಸಂಕಲ್ಪ ಪೂರ್ವಕವಾಗಿ ನಿಯಮಬದ್ಧವಾಗಿ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ತ್ರಿಮೂರ್ತಿಗಳ ಆದಿಯಾಗಿ, ತ್ರಿಶಕ್ತಿಗಳ ಆದಿಯಾಗಿ ಪ್ರತಿಯೊಂದು ದೇವರು ಕೂಡ ಇಲ್ಲಿ ಇದೆ. ತುಂಬಾ ಚಿಕ್ಕ ಚಿಕ್ಕ ವಿಗ್ರಹಗಳು. ಹೇಳ್ತಾರಲ್ಲ ಒಂದು ಗಾದೆ ಮಾತು, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ. ಹಾಗೇನೆ ಚಿಕ್ಕ ಚಿಕ್ಕ ಮೂರ್ತಿಗಳಾದ್ರೂ ಶಕ್ತಿ ಅಂತೂ ಅಪಾರ ಅಂತಾನೆ ಹೇಳ್ಬೋದು. ಒಂದು ಸಲ ಈ ದೇವಸ್ಥಾನಕ್ಕೆ ಬಂದು ಹೋದ್ರೆ ಮನಸ್ಸು ಹಾಗೆ ಸೆಳೆಯುತ್ತೆ, ಅಷ್ಟೊಂದು ಪಾಸಿಟಿವ್ ವೈಬ್ಸ್ ಇದೆ. ಯಾರಿಗಾದ್ರೂ ಬೆಂಗಳೂರಿನ ಸುತ್ತಮುತ್ತ ಇರುವಂತವ್ರು ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ಬೇಕು ಅಂದ್ರೆ ನೀವು ಫ್ರೀ ಇದ್ದಾಗ ಭಾನುವಾರದ ಸಮಯದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಾಗಿ ಬರ್ಬೇಕು. ಸಂಜೆ ರಾಹುಕಾಲದಲ್ಲಿ ಓಪನ್ ಇರುತ್ತೆ ದೇವಸ್ಥಾನ. ಹಾಗಾಗಿ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ಬನ್ನಿ. ವಾರದಲ್ಲಿ ಪ್ರತಿದಿನ ಅಷ್ಟೇ ಬೆಳಗ್ಗೆ ಐದರಿಂದ ಹನ್ನೊಂದು ಗಂಟೆವರೆಗೂ ಓಪನ್ ಇರುತ್ತೆ. ಸಂಜೆ ಕೂಡ ಅಷ್ಟೇ ಐದರಿಂದ ಒಂಬತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಹಾಗಾಗಿ ಒಂದು ಸಲ ಹಾಗೆ ಭೇಟಿ ಕೊಡಿ, ದೇವರ ದರ್ಶನ ಮಾಡಿ, ಅಲ್ಲಿರುವಂತ ಅರ್ಚಕರ ಹತ್ರ ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ಹೇಳ್ಕೊಳ್ಳಿ. ಅವ್ರು ಅದಕ್ಕೆ ತಕ್ಕಂತ ಪರಿಹಾರ ಹೇಳ್ತಾರೆ. ಆ ನಂತರ ನಿಮ್ಗೆ ಮನಸ್ಸಿದ್ರೆ ನೀವು ಆ ಪರಿಹಾರ ಪೂಜೆಗಳನ್ನ ಮಾಡ್ಕೋಬಹುದು. ಯಾವುದೇ ರೀತಿಯ ಹಣಕ್ಕೆ ಆಸೆ ಪಡದೆ ಸರಳವಾದಂತ ಪರಿಹಾರಗಳನ್ನೇ ಅವರು ಹೇಳ್ಕೊಡ್ತಾರೆ. ಇದು ನನ್ನ ಸ್ವಂತ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಕೆಲವೊಂದು ದೇವಸ್ಥಾನಗಳಲ್ಲಿ ನಾವು ದೀಪಾರಾಧನೆಯನ್ನ ಮಾಡ್ತೀವಿ, ಆದ್ರೆ ನಮಗೆ ಯಾವ ರೀತಿ ಮಾಡ್ಬೇಕು ಅಂತ ಗೊತ್ತಿರೋದಿಲ್ಲ. ಆ ಹೋಗ್ತಾನೆ ಮೊದಲು ದೀಪ ಹಚ್ಚಿ ತಗೊಂಡ್ ಹೋಗ್ತೀವಿ, ದೇವ್ರಿಗೆ ಆರತಿ ಮಾಡಿ ಇಟ್ಟು ಆನಂತರ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ ಬರ್ತೀವಿ. ಆದ್ರೆ ಅದು ಎಷ್ಟು ತಪ್ಪು ಗೊತ್ತಾ? ಕೆಲವರು ನೋಡ್ತಾ ಇದ್ರೂನು ಇದು ಸರಿ ತಪ್ಪು ಅಂತ ನಮ್ಗೆ ಹೇಳ್ಕೊಡೋದೇ ಇಲ್ಲ, ಏನೋ ಒಂದ್ ಮಾಡ್ಕೊಂಡು ಹೋಗ್ಲಿ ಬಿಡು ಅಂತ ಸುಮ್ನಾಗ್ಬಿಡ್ತಾರೆ. ಆದ್ರೆ ಈ ದೇವಸ್ಥಾನದಲ್ಲಿ ಅರ್ಚಕರು ಖಂಡಿತ ಆ ರೀತಿ ಮಾಡೋದಿಲ್ಲ. ಅವರು ಏನೇ ಕೆಲಸ ಮಾಡ್ತಾ ಇರ್ಲಿ, ಅರ್ಚನೆ ಮಾಡ್ತಾ ಇರ್ಲಿ, ಮಂಗಳಾರತಿ ಕೊಡ್ತಾ ಇರ್ಲಿ, ತೀರ್ಥ ಪ್ರಸಾದ ಕೊಡ್ತಾ ಇರ್ಲಿ, ಅಲ್ಲಿ ದೀಪಾರಾಧನೆ ಮಾಡೋರ್ ಬಗ್ಗೆ, ಪ್ರದಕ್ಷಿಣೆ ಹಾಕೋರು, ಧ್ಯಾನ ಮಾಡೋರು, ಅವ್ರ ಬಗ್ಗೆ ಅವರು ಗಮನಿಸ್ತಾ ಇರ್ತಾರೆ. ಸಣ್ಣ ತಪ್ಪು ಮಾಡಿದ್ರು ಕೂಡ ಇದು ಹೀಗಲ್ಲ ಹೀಗ್ ಮಾಡಿ ಅಂತ ಹೇಳ್ಕೊಡ್ತಾರೆ. ತುಂಬಾ ದೇವಸ್ಥಾನಗಳಲ್ಲಿ ನಾನು ನೋಡಿದೀನಿ, ಯಾರೂ ಕೂಡ ಈ ರೀತಿ ಹೇಳ್ಕೊಡೋದಿಲ್ಲ. ಹಾಗಾಗಿ ಮನಸ್ಸಿಗಂತೂ ತುಂಬಾನೇ ಇಷ್ಟ ಆಯ್ತು, ಖುಷಿ ಆಯ್ತು. ತುಂಬಾನೇ ಆರೋಗ್ಯ ಸಮಸ್ಯೆ ಆಗಿರ್ಬಹುದು, ಜಾತಕಗಳಲ್ಲಿ ಏನೇ ದೋಷಗಳಿರ್ಬಹುದು, ಮತ್ತೆ ಇಲ್ಲಿ ಜಾತಕ ಕೂಡ ಪರಿಶೀಲನೆ ಮಾಡ್ಲಾಗತ್ತೆ. ಅದನ್ನು ಕೂಡ ಅವ್ರು ಹೇಳ್ತಾರೆ ಯಾವ ದಿನ ಬರ್ಬೇಕು ಅಂತ. ಕಳೆದೋಗಿರುವಂತ ವಸ್ತುಗಳು ಕೂಡ ಸಿಗತ್ತೆ. ಇಲ್ಲಿ ಆಂಜನೇಯ ಸ್ವಾಮಿ ಸೀತಾಮಾತೆಯನ್ನ ಹುಡುಕಿರುವಂತ, ಅಂದ್ರೆ ಅವರ ಕೈಯಲ್ಲಿ ಲಕ್ಷ್ಮೀ ದೇವಿಯನ್ನ ಇಟ್ಕೊಂಡಿರುವಂತ ವಿಗ್ರಹ ಇದೆ. ಅಲ್ಲಿಗೂ ಕೂಡ ಅನುಷ್ಠಾನ ಮಾಡ್ತಾರೆ. ಯಾರಾದ್ರೂ ಏನಾದ್ರು ವಸ್ತುಗಳನ್ನ ಕಳ್ಕೊಂಡಿದ್ರೆ ಅಲ್ಲಿ ಅನುಷ್ಠಾನ ಮಾಡಿಸಿ ಅವ್ರು ಹೇಳಿದ ರೀತಿ ಪೂಜೆ ಮಾಡಿಸಿದ್ರೆ ಸಾಕು, ಅವ್ರು ಕಳ್ಕೊಂಡಿರೋ ವಸ್ತು ಸಿಗುತ್ತೆ ಅಂತ ಕೂಡ ಅವರು ಹೇಳಿದ್ರು. ಹಾಗೆ ಎಳೆ ಮಕ್ಳಿಗೆ ತುಂಬಾ ಚೆಂಡಿ ಹಿಡಿಯೋದು, ಹಠ ಮಾಡೋದು, ಸರಿಯಾಗಿ ಊಟ ಮಾಡೋದಿಲ್ಲ, ಹಾಲು ಕುಡಿಯೋದಿಲ್ಲ, ನಿದ್ರೆಯಲ್ಲಿ ಬೆಚ್ಚಿ ಬೀಳೋದು, ಈ ರೀತಿ ಎಲ್ಲ ಪ್ರಶ್ನೆ ಕೇಳಿದ್ರು ಕೆಲವರು. ನೋಡಿ, ಇಲ್ಲಿ ಚಂಡಿಕೇಶ್ವರ ಸ್ವಾಮಿ ಅಂತ ಇದೆ ಈ ಒಂದು ಆ, ದೇವರು. ಇಲ್ಲಿಗೆ ಗುರುವಾರ ದಿನ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಾಗಿ, ಯಾವುದೇ ಗುರುವಾರ ಆಗಿರಬಹುದು, ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಾಗಿ ಕಡ್ಲೆಪುರಿ, ಒಂದ್ ಸ್ವಲ್ಪ ಹುರ್ಗಡ್ಲೆ, ಯಾಕಂದ್ರೆ ಬರೀ ಕಡ್ಲೆಪುರಿಯನ್ನ ತಗೊಂಡ್ ಹೋಗ್ಬಾರ್ದು, ಅದಕ್ಕೊಂದ್ ಸ್ವಲ್ಪ ಕಡ್ಲೆನ ಅಂದ್ರೆ ಹುರ್ಗಡ್ಲೆನ ಮಿಕ್ಸ್ ಮಾಡ್ಕೊಂಡು ತಗೊಂಡ್ ಹೋಗ್ಬೇಕು. ಅದ್ರ ಜೊತೆಗೆ ಪೂಜಾ ಸಾಮಗ್ರಿಗಳನ್ನ ತಗೊಂಡ್ ಹೋಗ್ಬೇಕು. ತೆಂಗಿನಕಾಯಿ, ಎಲೆ, ಅಡಿಕೆ, ಬಾಳೆಹಣ್ಣು, ಹೂವು, ಈ ರೀತಿ ಪೂಜಾ ಸಾಮಗ್ರಿಗಳನ್ನು ಕೂಡ ತಗೊಂಡು ಕಡ್ಲೆಪುರಿ, ಹುರಿಗಡ್ಲೆ, ಕಡ್ಲೆ ಪಪ್ಪು ಅಂತ ಹೇಳ್ತಾರಲ್ಲ ಅದು, ಅದಷ್ಟನ್ನು ಕೂಡ ತಗೊಂಡ್ ಹೋಗ್ಬೋದು. ಎಷ್ಟು ಬೇಕಾದ್ರೂ ತಗೊಂಡ್ ಹೋಗ್ಬೋದು, ಒಂದ್ ಲೀಟ್ರು, ಎರಡ್ ಲೀಟ್ರು, ಮೂರ್ ಲೀಟ್ರು ಈ ರೀತಿ ತಗೊಂಡ್ ಹೋಗಿ ಅವ್ರು ಕೊಟ್ರೆ ನಿಮ್ಮ ಮಗುನು ಕೂಡ ಜೊತೆಲಿ ಕರ್ಕೊಂಡ್ ಹೋಗ್ಬೇಕು. ಅಲ್ಲಿ ಅವರು ಪೂಜೆ ಮಾಡ್ತಾರೆ. ಖಂಡಿತವಾಗ್ಲೂ ಮಕ್ಳು ಹಠ ಮಾಡೋದು, ಚೆಂಡಿ ಹಿಡಿಯೋದು, ಪದೇ ಪದೇ ಹುಷಾರ್ ತಪ್ಪುವಂಥದ್ದು ಈ ಥರದ್ದೆಲ್ಲ ಕಡಿಮೆ ಆಗಿ ಆರೋಗ್ಯವಂತರಾಗಿ ಚೆನ್ನಾಗಿ ಇರ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಎಳೆ ಮಕ್ಳೇನಾದ್ರೂ ಈ ರೀತಿ ಎಲ್ಲ ಸಮಸ್ಯೆಗಳು ಆಗ್ತಾ ಇದ್ರೆ ಒಂದ್ಸಲ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಅವರನ್ನ ಮೀಟ್ ಮಾಡಿ ಅವ್ರ ಹತ್ರನೇ ಮಾತಾಡಿ ಹೆಚ್ಚಿನ ವಿಚಾರ ನೀವು ಅವ್ರ ಹತ್ರನೇ ತಿಳ್ಕೊಬಹುದು. ನೀವು ಗೂಗಲಲ್ಲಿ ಈ ದೇವಸ್ಥಾನದ ಬಗ್ಗೆ ಸರ್ಚ್ ಮಾಡಿದ್ರೆ ನಿಮಗೆ ಹೆಚ್ಚಿನ ಮಾಹಿತಿಗಳು ಸಿಗುತ್ತೆ. ನಾನು ಕೂಡ ಈ ಹಿಂದೆನೆ ಈ ದೇವಸ್ಥಾನದಲ್ಲಿ ಯಾವ್ಯಾವ ಸಮಸ್ಯೆಗಳಿಗೆ ಯಾವ್ಯಾವ ದೀಪಾರಾಧನೆಗಳನ್ನ ಮಾಡ್ಬೇಕು ಅನ್ನೋದನ್ನು ಕೂಡ ವಿಡಿಯೋ ಮಾಡಿ ಶೇರ್ ಮಾಡಿದ್ದೆ. ಆ ವಿಡಿಯೋ ಲಿಂಕನ್ನ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ, ನೀವು ನೋಡಿ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಬಹುದು. ಯಾವುದೇ ಒಂದು ಪೂಜೆನ ಮಾಡಿಸ್ತೀವಿ ಅಂದ್ರೂ ಕೂಡ ಸಂಕಲ್ಪ ಸಹಿತವಾಗಿಯೇ ಮಾಡಿಸ್ತಾರೆ. ಈಗ ಯುಗಾದಿ ಹಬ್ಬ ಕೂಡ ಆಗಿರೋದ್ರಿಂದ ಈಗ ಯಾವುದೇ ಪೂಜೆ ಇಲ್ಲಿ ನಾವು ಮಾಡ್ತೀವಿ ಅಂದ್ರೂ ಕೂಡ ಸಂಕಲ್ಪ ಮಾಡಿಸ್ತಾರೆ. ನಾವೆಲ್ಲ ನೋಡಿರೋ ಮಟ್ಟಿಗೆ ತುಂಬಾ ದೇವಸ್ಥಾನಗಳಲ್ಲಿ ನಾವ್ ಈ ರೀತಿ ನಿಂಬೆ ಹಣ್ಣಿನ ದೀಪ ಆಗಿರಬಹುದು, ಬೂದ್ಗುಂಬಳಕಾಯಿ ದೀಪ, ಯಾವುದೇ ದೀಪಾರಾಧನೆ ಮಾಡ್ತೀವಿ ಅಂದ್ರೆ ಸಂಕಲ್ಪ ಮಾಡಿಸೋದಿಲ್ಲ. ನಮ್ಮಿಷ್ಟಕ್ಕೆ ನಾವೇ ಒಂದು ದಿನ ಹೋಗ್ತೀವಿ, ದೀಪ ಹಚ್ತೀವಿ, ಬರ್ತೀವಿ. ಆದ್ರೆ ಇಲ್ಲಿ ನಾವು ಯಾವ ಸಮಸ್ಯೆಗೋಸ್ಕರ ದೀಪಾರಾಧನೆ ಮಾಡ್ತಾ ಇದ್ದೀವಿ, ಮತ್ತೆ ಯಾವ ಸಮಸ್ಯೆಗೆ ಯಾವ ದೀಪ ಹಚ್ಚಬೇಕು, ಎಷ್ಟು ವಾರ ಹಚ್ಚಬೇಕು, ಯಾವ ಸಮಯದಲ್ಲಿ ಹಚ್ಚಬೇಕು, ಯಾವ ರೀತಿ ನಾವು ದೀಪ ಹಚ್ಚಬೇಕು, ಪ್ರತಿಯೊಂದನ್ನು ಕೂಡ ಹೇಳ್ಕೊಟ್ಟು ಸಂಕಲ್ಪ ಮಾಡಿಸಿ ಆನಂತರ ಶುರು ಮಾಡಿಸ್ತಾರೆ. ಸಂಕಲ್ಪ ಮಾಡಿಸೋದಿಕ್ಕೆ ಯಾವುದೇ ರೀತಿ ದುಡ್ಡು ಕೂಡ ತಗೊಳ್ಳೋದಿಲ್ಲ. ನಮ್ಮ ಇಷ್ಟದಿಂದ ಖುಷಿಯಿಂದ ನಾವ್ ಏನ್ ಕೊಡ್ತೀವೋ ಅದನ್ನ ಸ್ವೀಕರಿಸ್ತಾರೆ. ದುಡ್ಡು ಕೊಟ್ಟೋರು ಕೊಡದಿದ್ದವರು ಎಲ್ರನ್ನೂ ಕೂಡ ಒಂದೇ ರೀತಿನೇ ನೋಡ್ತಾರೆ. ನಾವು ದೀಪಾರಾಧನೆಗಳನ್ನ ಮಾಡುವಾಗ ಮೊದಲು ಹೋಗ್ತಿದ್ದಾಗೆ ದೀಪ ಹಚ್ಚಿ ಆರತಿ ಮಾಡಿ ಆ ನಂತರ ನಾವು ದೇವರ ದರ್ಶನಕ್ಕೆ ಹೋಗ್ತೀವಿ. ಆದ್ರೆ ಅದು ತಪ್ಪು. ಮೊದಲು ಆ, ಅರ್ಚನೆ ಮಾಡಿಸಿ ದೇವರ ದರ್ಶನ ಮಾಡಿ ತೀರ್ಥ ಪ್ರಸಾದಗಳನ್ನ ತಗೊಂಡು ಪ್ರದಕ್ಷಿಣೆ ಹಾಕಿ ಅಲ್ಲಿ ಧ್ಯಾನ ಮಾಡೋ ಹಾಗಿದ್ರೆ ಧ್ಯಾನ ಮಾಡ್ಬೇಕು, ಇಲ್ದಿದ್ರೆ ಪ್ರದಕ್ಷಿಣೆ ಹಾಕಿ ಆ ನಂತರ ನಾವು ದೀಪ ಹಚ್ಚಿ ಇಟ್ಟು ಬರ್ಬೇಕು. ಇದಿಷ್ಟು ಅವರು ಹೇಳ್ಕೊಟ್ಟಿರುವಂತ ನಿಯಮ. ಇದನ್ನ ಇನ್ನೂ ಸಂಕ್ಷಿಪ್ತವಾಗಿ ಅವರೇ ತಿಳಿಸ್ಕೊಡ್ತಾರೆ. ಹಾಗಾಗಿ ಏನೇ ಸಮಸ್ಯೆಗಳಿದ್ರು ಕೂಡ ಮೊದಲು ಒಂದ್ಸಲ ಹೋಗಿ ಅವ್ರ ಹತ್ರ ಮಾತಾಡಿ ನಿಮ್ಮ ಸಮಸ್ಯೆಗೆ ತಕ್ಕಂತೆ ಅವ್ರು ಏನು ಪರಿಹಾರ ಹೇಳ್ತಾರೋ ಅದನ್ನ ಮಾಡ್ಕೊಳ್ಳಿ.
ಮದುವೆ ಆಗಿಲ್ಲ, ಇನ್ನು ಮಕ್ಕಳಾಗಿಲ್ಲ, ಗೌರ್ಮೆಂಟ್ ಜಾಬ್ಗೋಸ್ಕರ ಪ್ರಯತ್ನ ಪಡ್ತಾ ಇದ್ದೀವಿ, ಅದು ಕೂಡ ಸಿಗ್ತಾ ಇಲ್ಲ ಅಂತ ಅನ್ನೋರ್ಗುನು ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ಅನುಷ್ಠಾನ ಮಾಡಿಸ್ತಾರೆ. ಅದನ್ನು ಕೂಡ ಅಷ್ಟೇ ಹೇಗ್ ಮಾಡ್ಬೇಕು ಅನ್ನೋದನ್ನ ಅವರೇ ಹೇಳ್ತಾರೆ. ಏನಾದ್ರೂ ಪೂಜಾ ಸಾಮಗ್ರಿಗಳನ್ನ ತರ್ಬೇಕಿದ್ರೆ ಕೂಡ ಹೇಳ್ತಾರೆ. ಹಾಗಾಗಿ ಅದಷ್ಟನ್ನ ತಗೊಂಡು ಹೋಗಿ ಅವ್ರು ಹೇಳಿದ ರೀತಿ ಪೂಜೆ ಮಾಡ್ಕೊಂಡ್ರೆ ಸಾಕು, ಖಂಡಿತವಾಗ್ಲೂ ಬೇಗನೆ ಫಲಗಳು ಸಿಗುತ್ತೆ. ತುಂಬಾ ಜನರಿಗೆ ಇದರ ಅನುಭವ ಆಗಿದೆ. ಹಾಗಾಗಿ ಇದೇ ಬೆಂಗಳೂರಿನ ಸುತ್ತಮುತ್ತ ಇರೋರು ಒಂದು ಸಲ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆ ಪರಿಹಾರ ಸಿಗುತ್ತೆ. ನಾನು ಕೂಡ ಐದು ವಾರದಿಂದ ಹೋಗ್ತಾ ಇದ್ದೀನಿ. ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ದೇವಸ್ಥಾನಕ್ಕೆ ಹೋಗ್ತೀನಿ. ತುಂಬಾನೇ ಪ್ರಶಾಂತವಾಗಿರುತ್ತೆ, ತುಂಬಾನೇ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಈ ದೇವಸ್ಥಾನದ ಬಗ್ಗೆ ಇನ್ನಷ್ಟು ಮಾಹಿತಿ ತಿಳ್ಕೋಬೇಕು ಅಂತಿದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?